ಸೊ ಎಲ್ಲ ಒಳ್ಳೆ ವಿಷಯಗಳಿಗೂ ಒಂದು ಎಂಡ್ ಅಂತ ಬರಬೇಕು ಅಂತ ಇರುತ್ತಲ್ಲ, ಸೊ ಆ ಥರದ್ದೊಂದು ಅಧ್ಯಾಯ ಕೊನೆ ಆಗುವಂತಹ ಒಂದು ಹಂತ ಬಂದು ನಿಂತಿದೆ ಈಗ ಸದ್ಯಕ್ಕೆ.
ಯಾ,
ಶ್ರೀ ಸೀತಾರಾಮ ಧಾರಾವಾಹಿ ಕೊನೆ ಆಗ್ತಾ ಇದೆ.
ಕರೆಕ್ಟ್.
ಸೊ ನಿಮ್ಗೆ what is your feelings, ಏನು ಅನ್ನಿಸ್ತಾ ಇದೆ ನಿಮಗೆ?
ಬೇಜಾರಾಗುತ್ತೆ ಒಂದು. ಸಿ, ಇವಾಗ ನಾವು ಯಾವುದೇ ಪ್ರಾಜೆಕ್ಟ್ ಒಪ್ ಒಪ್ಕೊಂಡಾಗ ಅದರಲ್ಲಿ ಒಂದು ತಂಡ, ಒಂದು ಫ್ಯಾಮಿಲಿ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. So literally like I think ನಾನು ಬೇರೆ ಪ್ರಾಜೆಕ್ಟ್ ಮಾಡಿದಾಗನೂ ನನಗೆ ಅಷ್ಟೊಂದು ಹೆಲ್ದಿ ಎನ್ವೈರನ್ಮೆಂಟ್ ಇರಲಿಲ್ಲ. But Seetharama we had an amazing environment.
ಹ್ಞೂ
Like ಎಲ್ಲರೂ, ಇವನ್ ನಾವು ಕೋಸ್ಟಾರ್ಸ್ ಇರ್ಬೋದು, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಿರಲಿ, ಲೈಕ್ ಆ ಮಾತುಕತೆ ಲಿಟ್ರಲಿ ಒಂದು ಫ್ಯಾಮಿಲಿ ಬಾಂಡ್ ಥರ ಆಗ್ಬಿಟ್ಟಿತ್ತು.
ಹ್ಞೂ
ಸೊ ಅಲ್ಲಿ ನಾನು ತುಂಬ ಕ್ಲೋಸ್ ಆಗಿದ್ದು ಮುಖ್ಯಮಂತ್ರಿ ಚಂದ್ರು ಸರ್ಗೆ.
ಓಕೆ
ಸೊ ನಾನು I think ನಾನು ಒಬ್ಬನೇ ಅನ್ಸುತ್ತೆ ಆ್ಯಕ್ಟರ್ಸ್ ಲಿಸ್ಟಲ್ಲಿ, ಲೈಕ್ ನಾನು ಹನ್ನೆರಡು ಗಂಟೆಗೆ ಹೋದ್ರೂ ನನಗೆ ಅವ್ರ ಮನೆಗೆ ಆಕ್ಸೆಸ್ ಇರೋದು.
ಓಕೆ
ಸೊ ಅವ್ರು ನನ್ನ ಸ್ವಂತ ಮೊಮ್ಮಗನ ಥರನೇ ನೋಡ್ಕೊತಾರೆ. Like very nice gentleman.
ಹ್ಞೂ
And I think ಇದೆಲ್ಲ ನಮ್ದೊಂದು ಯಾವುದೋ ಒಂದು, ನಾವು ಚಿಕ್ಕ ನಾವು ಚಿಕ್ಕದಲ್ಲಿ ಇರ್ಬೇಕಾದ್ರೆ ಮುಖ್ಯಮಂತ್ರಿ ಚಂದ್ರು ಸರ್ನ ನೋಡ್ಕೊಂಡು ನಾವು ಟಿ ವಿನಲ್ಲಿ ನೋಡ್ತಾ ಇದ್ವಿ, ಎಂಥ ಒಳ್ಳೆ ಆಕ್ಟರ್ಗಳು, ಎಷ್ಟು legendary actor.
ಹ್ಞೂ ಹೌದು, correct
He has done close to five hundred and seventy plus movies in Kannada.
S
ಅಂಥವ್ರ ಜೊತೆ ನಿಮ್ಗೆ ಒಂದು ಸ್ಕ್ರೀನ್ ಶೇರ್ ಮಾಡೋದಕ್ಕೆ ಒಂದು ಭಾಗ್ಯ ಸಿಗೋ, it's all pure luck and I am really grateful to get this opportunity ಅಂತ ಹೇಳ್ಬೋದು ಅಷ್ಟೇ. ಬಟ್ ಯಾ, ತುಂಬ ಬೇಜಾರಾಗುತ್ತೆ.
ಕರೆಕ್ಟ್ ಹ್ಞೂ
ನಾಳೆ ಲಾಸ್ಟ್ ಡೇ ಬೇರೆ ಟೆಲಿಕಾಸ್ಟ್ದು.
ಹೌದು
ಓ ಯಾ, ಲೈಕ್ ನನ್ನ ಇನ್ಸ್ಟಾಗ್ರಾಮ್ ಮೆಸೇಜಸ್ ಅಂತೂ ಯಾವಾಗಲೂ ಪಾಪ ಎಲ್ಲ ಫ್ಯಾನ್ಸ್ ಕೇಳ್ತಾರೆ, ಲೈಕ್ ದಯವಿಟ್ಟು ನಿಲ್ಲಿಸ್ಬೇಡಿ, ದಯವಿಟ್ಟು ನಿಲ್ಲಿಸ್ಬೇಡಿ.
ಹ್ಞೂ
But unfortunately you know the show ಅಷ್ಟೇ ಇದ್ದಿದ್ದು ನಮಗೆ.
ಹೌದು
ನೀವು ನೋಡಿದ್ರೆ ಆ ಸೀತಾರಾಮ ನಮ್ದು ಈವನ್ ಸ್ಕ್ರೀನ್ ಪ್ಲೇ ನೋಡ್ಬೋದು, like very fast screen play based.
ಹೌದು
ನಮ್ದಲ್ಲಿ no like that lag acting.
Correct.
ನೀವು ಇವಾಗ ಶಾಕ್ ಕೊಡ್ಬೇಕಾದ್ರೆ ಶಾಕ್ ಕೊಡ್ಬೇಕಾದ್ರೆ ಈ ಕಣ್ಗಳನ್ನ ದಪ್ಪ ಮಾಡ್ಕೊಂಡು ಎಲ್ರು ಓ ಡಿನ್ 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 ಈ ಥರ ಎಲ್ಲ ಇಲ್ವೇ ಇಲ್ಲ.
ಒಂದೇ ಲೈನ್ನ ಎಳೆಯೋದು, ಅದೇ ಲೈನ್ ಇಲ್ಲ.
Everything was method acting, it was to the point. So ಆ ಆ ವಿಷಯದಲ್ಲಿ ನಾನು ತುಂಬಾ ಮಿಸ್ ಮಾಡ್ಕೊಂತೀನಿ ಈ ಪ್ರಾಜೆಕ್ಟ್. I think ತುಂಬಾ ಮೆಚೂರ್ಡ್ ಆಗಿ ಶೂಟ್ ಮಾಡಿದ್ರು ನಮ್ ಸೀತಾರಾಮನ. ಯಾ
ಹ್ಞೂ ಇನ್ಫ್ಯಾಕ್ಟ್ ಈಗ ನಮ್ಮ ವೈಷ್ಣವಿ ಅವರು ಒಂದು ಲಾಸ್ಟ್ ಶೂಟಿಂಗ್ ಡೇದು ವ್ಲಾಗ್ ಮಾಡಿದ್ದಾರೆ.
ಹ್ಮ್
ಅದರಲ್ಲಿ ನೀವು ಅಳ್ತಾ ಇರೋದು ಆ್ಯಕ್ಚುಲಿ ಅಲ್ಲಿ ಕಾಣಿಸ್ಕೊಂಡಿದೆ, ಅದು ವೈರಲ್ ಕೂಡ ಆಗ್ತಾ ಇದೆ ಇನ್ಫ್ಯಾಕ್ಟ್.
ಯಾ,
ಸೊ ಏನು ತುಂಬ ಹಂಗೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರಿ ಇನ್ಫ್ಯಾಕ್ಟ್ ನೀವು ಆ ವಿಡಿಯೋದಲ್ಲಿ ನೋಡಿದಾಗ.
ಅದು ನನಗೆ ಸ್ಟಾರ್ಟಿಂಗ್ ಫಸ್ಟ್ ಶಾಟ್ ಇಟ್ಟಿದ್ದು ನನ್ನ ಮತ್ತೆ ಅಶೋಕ್ ಜೊತೆನೆ.
ಹ್ಞೂ ಹ್ಞೂ
ಪ್ರೋಮೋ ಎಲ್ಲ ಬಿಡ್ ಬಿಡೋಣ, ಎಪಿಸೋಡ್ ಫಸ್ಟ್ ಸ್ಟಾರ್ಟಿಂಗ್ ಶಾಟ್ ನಂದು ಅಶೋಕಂದೇ ಫಸ್ಟ್ ಇಟ್ಟಿದ್ದು.
ಹ್ಞೂ ಹ್ಞೂ
ಎಂಡಿಂಗ್ ಆಗ್ಬೇಕಾದ್ರೂ ನಂದು ಅಶೋಕಂದೇ. ಆ ಎಂಡ್ ಆಗ್ಬೇಕಾದ್ರೆ ಅಲ್ಲೊಂದು ನಾವು ಫ್ಯಾಮಿಲಿದು ಫೋಟೋ ಫ್ರೇಮ್ನ ಗೋಡೆಗೆ ಹಾಕ್ಬಿಟ್ಟು ಹಿಂಗೆ ತಿರುಗ್ಬೇಕಷ್ಟೇ, ಹ್ಯಾಪಿ ಎಂಡಿಂಗ್ ಅಂತ.
ಹ್ಞೂ ಹಾಂ
ಕಟ್ ಹೇಳಿದ ತಕ್ಷಣ ನಂಗೆ ಕಂಟ್ರೋಲೇ ಆಗ್ಲಿಲ್ಲ.
ಹೌದು
I don't know ಯಾವ ಗ್ಯಾಪಲ್ಲಿ ಯಾರು ಅದನ್ನ ತೆಗೆದ್ಬಿಟ್ಟು ಕಳ್ಸಿದ್ರು ಈ ನಮ್ಮ ಸೀರಿಯಲ್ ಗ್ರೂಪ್ಗೆ, ತಂಡಕ್ಕೆಲ್ಲ ಕಳ್ಸಿದ್ರು ಗೊತ್ತಿಲ್ಲ. But I got very emotional. The only reason I got emotional because Seetharama ನಂಗೆ ಎಲ್ಲ ಕೊಟ್ಟಿದೆ, ನಾನು ನೋಡೋದನ್ನ ತೆಗೆಯುವಷ್ಟು ಕೊಟ್ಟಿದೆ.
ಹ್ಞೂ
ಆ್ಯಂಡ್ ನನಗೆ ಅದರಲ್ಲಿ ಇಲ್ಲ ಅಂತ ಹೇಳ್ಕೊಳ್ಳೋ ನೆಸೆಸಿಟಿನೇ ಇಲ್ಲ.
So ಅಷ್ಟು ಎಲ್ಲ ಮಾಡಿರ್ಬೇಕಾದ್ರೆ, ಲೈಕ್ ಅದೊಂದು ಪ್ರಾಜೆಕ್ಟ್ ಮುಗಿತಾ ಇರ್ಬೇಕಾದ್ರೆ ಆಬ್ವಿಯಸ್ಲಿ you feel heavy ಅಲ್ವಾ?
ಕರೆಕ್ಟ್.
ಏನೋ ಒಂದು ನಿಮ್ಮ ತಂದೆ ತಾಯಿನ ಬಿಟ್ಟು ದೂರ ಹೋಗಿ ಸೆಟ್ಲ್ ಆಗೋ ಥರ ನಿಮಗೆ feeling.
ಹ್ಞೂ
So Seetharama was that close to me. I think I was very loyal, ತುಂಬ ಲಾಯಲ್ ಇದ್ದೆ ನಾನು ಈ ಪ್ರಾಜೆಕ್ಟ್ಗೆ.
ಹ್ಞೂ.
Yeah, this the best project I've ever done, yeah.